ಆ, ಬಂಧುಗಳೇ ನಮಸ್ಕಾರ. ನಾನು ರಘು ಜಾಣಗೆರೆ. ಆ, ಇವತ್ತು ನಾವು ಶಿಗ್ಗಾವಿ ಮತಕ್ಷೇತ್ರದ ಆ, ಬಂಕಾಪುರ ಬಂಕಾಪುರ ಅದು ಪುರಸಭೆ ಪುರಸಭೆ ಒಳಗೊಂಡಿರುವಂತಹ ಒಂದು ಪಟ್ಟಣ ಆ, ಶಿಗ್ಗಾವಿ ಮತಕ್ಷೇತ್ರದಲ್ಲಿ ಬರುತ್ತೆ. ಇಡೀ ಶಿಗ್ಗಾವಿನಲ್ಲಿ ನಾವು ಓಡಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲಿ ಹೋದ್ರು ಇಲ್ಲಿ ಮಳೆನೂ ಕೂಡ ಸ್ವಲ್ಪ ಜಾಸ್ತಿನೇ ಬೀಳ್ತಿದೆ, ಜಿಡಿ ಮಳೆ, ಒಂದ್ ತಿಂಗಳಿಂದ ಸುಮಾರು ಮಳೆ. ಆದ್ರೆ ವರ್ಷಾನ್ಗಟ್ಲೆಗಳಿಂದ ಇಡೀ ಶಿಗ್ಗಾವಿ ಮತಕ್ಷೇತ್ರದಲ್ಲಿ ಯಾವ ಊರಿಗೆ ಹೋಗಿ ಎಲ್ಲಿಗೆ ಹೋದ್ರೂ ಒಂದು ರಸ್ತೆಗಳು ಸರಿಗಿಲ್ಲ. ಊರುಗಳು ಬಿಟ್ಟಾಕ್ಬಿಡಿ, ಪುರಸಭೆ ಅಂತ ಪಟ್ಟಣಗಳಲ್ಲೂ ಕೂಡ ರಸ್ತೆಗಳು ಇಲ್ಲಿ ಹೀನಾಯವಾಗಿದ್ದಾವೆ. ಮೋರಿಗಳನ್ನ ಕ್ಲೀನ್ ಮಾಡೋರಿಲ್ಲ, ಮೋರಿ ಬಿದ್ದರೆ ಕಸ ಎತ್ತಾಕೋರಿಲ್ಲ. ಆದ್ರೆ ಡೆಂಗ್ಯೂ ಇವತ್ತು ಏನು ಹಾವೇರಿ ಜಿಲ್ಲೆನಲ್ಲಿ, ಇಡೀ ಕರ್ನಾಟಕದಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಡೆಂಗ್ಯೂ ಪ್ರಕರಣಗಳು ಕಾಣಿಸ್ಕೊತಾ ಇದ್ದಾವೆ ಅಂತ ಹೇಳಿ ಅಲ್ಲಿರ್ತಕ್ಕಂಥ ವಿಧಾನಸೌಧ ಕೂತ್ಕೊಂಡು ದಿವಸ ಚರ್ಚೆ, ದಿವಸ ಮೀಟಿಂಗು, ದಿವಸ ಟಾಸ್ಕ್ ಫೋರ್ಸ್ಗಳು, ಈ ತರದ್ದು ಏನೇನೋ ವಿಭಿನ್ನವಾದಂತಹ ಯೋಜನೆ ಪದಗಳನ್ನ ಬಳಸ್ಕೊಂಡು ಮಾತಾಡುವಂತ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ವಿಧಾನಸೌಧದಲ್ಲಿ ಕೂತಿದ್ದಾರೆ. ಆದ್ರೆ ನಿಜಕ್ಕೂ ಇಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಸಮಸ್ಯೆಗಳು ಬಗೆಹರಿತಾ ಇದೆಯಾ ಅಂತ ನೋಡಿದ್ರೆ ಎಲ್ಲಿ ನೋಡುದು, ನಾನು ಆಗ್ಲೇ ಹೇಳ್ದಂಗೆ ಕಸ, ರಸ್ತೆಗಳಿಲ್ಲ, ಮೋರಿಗಳಿಲ್ಲ. ಜನರು ಜನರು ಬದುಕೋದಿಕ್ಕೆ ಶಿಗ್ಗಾವಿ ನಿಜಕ್ಕೂನು ಬದುಕೋದಿಕ್ಕೆ ಯೋಗ್ಯವೇ ಇಲ್ಲ ನಮ್ಮನ್ನು ಕೇಳೋದಾದ್ರೆ. ಆಮೇಲೆ ನಾನು ನಾನು ಪುಣ್ಯವಂತ ಅನ್ಕೋತೀನಿ, ನಮ್ಮೂರ್ ಕಡೆ ಇಷ್ಟು ಕೆಟ್ಟದಾಗಿಲ್ಲ ಅಣ್ಣ. ನಿಮ್ಮೂರಷ್ಟು ಕೆಟ್ಟದಾಗಿ, ನಿಮ್ಮೂರುಗಳಷ್ಟು ಕೆಟ್ಟದಂತ ಊರುಗಳಾಗ್ಲಿ, ರಸ್ತೆಗಳಾಗ್ಲಿ, ಮೋರಿ ಇನ್ನೊಂದು ವ್ಯವಸ್ಥೆ ಆಗ್ಲಿ ನಮ್ಮೂರಲ್ಲಿಲ್ಲ. ಒಂದಷ್ಟು ಮಟ್ಟಿಗೆ ನಮ್ಮ ತುಮಕೂರು ಮತ್ತೆ ಆ ಕಡೆ ದಕ್ಷಿಣ ಭಾಗದಲ್ಲಿ ಒಂದು ಇನ್ನೂ ಒಂದಷ್ಟು ಸುಧಾರಣೆ, ಸಾಕಷ್ಟು ಸುಧಾರಣೆಗಳಾಗಿದೆ. ನೀವಿನ್ನ ಯಾವ್ದೋ ಓಬಿರಾಯನ್ ಕಾಲದಲ್ಲಿ ಬದುಕ್ತಾ ಇದ್ದೀರಾ. ಇಲ್ಲಿ ಇವರಿಗೆ ಒಬ್ಬರ ಪಿ ಡಿ ಒನ ಸಂಪರ್ಕ ಮಾಡಕ್ ಆಗ್ತಾ ಇಲ್ಲ. ಇಲ್ಲಿರೋ ಜನರ ಕೈ ಕೈಯಲ್ಲಿ ಒಬ್ಬ ಯಾರೋ ಅವನು ಪುರಸಭೆ ಚೀಫ್ ಆಫೀಸರ್, ಚೀಫ್ ಆಫೀಸರ್ನ ಭೇಟಿ ಆಗೋದಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಭೇಟಿಗಾದ ಕಚೇರಿಗಳಲ್ಲಿ ಇರೋದಿಲ್ಲ ಅವರು. ಇವ್ರು ಹೋದ್ರೆ ಇವ್ರು ಕೊಟ್ಟಂತ ಅರ್ಜಿಗಳ ಬಗ್ಗೆ ಅವ್ರು ತಲೆ ಕೆಡ್ಸ್ಕೊತಾ ಇರಲ್ಲ. ಸೊ ಇದು ಒಂದ್ ರೀತಿಯಲ್ಲಿ ಟೋಟಲಿ ಇದು ಆ, ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಒಂದು ಸರ್ಕಾರನೇ ಇಲ್ಲ ಇವ್ರ ಪಾಲಿಗೆ ಅನ್ನೋ ಪರಿಸ್ಥಿತಿ ಇವತ್ತಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇವರೆಲ್ಲ ಇದಾರೆ ಇಲ್ಲಿ. ಆ ಕಡೆ ರಸ್ತೆ ತೋರ್ಸಪ್ಪ. ಇಲ್ಲಿ ನಾವು ಇಲ್ಲಿ ಪ್ರಚಾರ ಮಾಡೋದಕ್ಕೆ ಅಂತ ಬಂದ ಸಂದರ್ಭದಲ್ಲಿ ಇವರು ನಮ್ಮನ್ನ ಆ, ಕರೆಸಿದ್ರು.
ಗಟ್ರ ನೋಡ್ರಿ, ಗಟ್ರ ಇಲ್ಲ.
ಇಲ್ಲಿ ಎಲ್ಲಿ ನಾವು ಎಲ್ಲಿ ಪ್ರಚಾರಕ್ಕೆ ಹೋದ್ರು ಸರ್ ಇಲ್ಲಿ ನೋಡಿ ಬನ್ನಿ ಸರ್, ಇಲ್ಲಿ ನೋಡಿ ಬನ್ನಿ ಸರ್ ನಮ್ಮ ಸಮಸ್ಯೆ, ಅಲ್ಲಿ ನೋಡಿ ಬನ್ನಿ ಸರ್ ನಮ್ಮ ಸಮಸ್ಯೆ, ನಮ್ಮ ರಸ್ತೆ ನೋಡಿ ಸರ್, ನಮ್ಮ ಮೋರಿ ನೋಡಿ ಸರ್ ಅಂತ ಹೇಳಿ ಜನ ಕರ್ಕೊಂಬಂದ್ ಕರ್ಕೊಂಬಂದ್ ಇಲ್ಲಿ ನಮ್ಗೆ ಸಮಸ್ಯೆಗಳನ್ನ ಸಾಲು ಸಾಲು ಸರಮಾಲೆ ಅಷ್ಟು ಸಮಸ್ಯೆಗಳನ್ನ ಜನರು ಇವತ್ತು ಹೇಳ್ತಾ ಇದ್ದಾರೆ. ಇಲ್ಲಿ ಈ ಬಂಕಾಪುರದ ವಾರ್ಡ್ನ ಜನರು ಏನ್ ಹೇಳ್ತಾರೆ, ಅವ್ರ ಸಮಸ್ಯೆಗಳೇನು, ಆ, ನಿಮ್ಮ ಸಮಸ್ಯೆಗಳೇನು ಅಂತ ಹೇಳ್ರಣ.
बोलो जनाब.
ಕನ್ನಡ
ನಮ್ಮ ಸಮಸ್ಯೆ ಅಂದ್ರೆ ಇಲ್ಲೇ ರೋಡ್ ಸರಿ ಇಲ್ರಿ, ಗಟಾರ ಸರಿ ಇಲ್ಲ.
ಏನು ಹಿಂದಿ ಒಳಗ ಹೇಳ್ರಿ.
ಹೋಗಿ ಅರ್ಜಿ ಕೊಟ್ರೆ ಯಾರು ದಾದ್ ಮಾಡಂಗಿಲ್ಲ, ಬರಂಗಿಲ್ಲ, ವಿಚಾರ ಮಾಡಂಗಿಲ್ಲ.
ಮುನ್ಸಿಪಾಲ್ಟಿ ಗಾರ್ಡನ್ में है, कचरा में बोलो.
ಮುನ್ಸಿಪಾಲ್ಟಿ ಕಸದ ಗಾಡಿನೂ ಬರಂಗಿಲ್ಲ, ಏನು ಬರಂಗಿಲ್ಲ. ಇಲ್ಲಿ ನಮ್ಗೇನು ಉಪಯೋಗ ಇಲ್ಲ. ನಾವು ಹೆಚ್ಚಿನ ಏನು ಕೇಳಂಗಿಲ್ಲ. ಜನರು ಏನ್ ಕೇಳ್ತಾರ್ರಿ? ಸರ್ಕಾರದ
ಸ್ವಚ್ಛ ಆಗಬೇಕು.
ಮೂಲಭ
ಸವಲತ್ತು ಏನದಾವ ಅಷ್ಟೇ ಕೊಟ್ರೆ ಸಾಕು ನಮ್ಗೆ. ರೋಡ್ ಒಂದು, ಗಟಾರ ಒಂದು, ಸರಿಯಾಗಿ ನಳದ ನೀರೊಂದು.
ಮೂಲಭ ಮೂಲಭೂತ ಸೌಕರ್ಯಗಳಿದೆಯಾ? ನೀರ್ ಕೊಡ್ತಾರಾ?
ನೀರ್ ಅದು
ಎಲ್ಲಿ ಹದಿನೈದು ದಿವ್ಸಕ್ಕೊಮ್ಮೆ ಬರ್ತಾವ,
ಒಂದೊಂದೇ ಸರ್, ಒಂದೊಂದು ನೀರ್ ಕೊಡ್ತಾರ?
ಹದಿನೈದು ದಿನ
ಆಯ್ತಾ,
ಎಂಟು ದಿವಸ ಹದಿನೈದು
ಒಂದ್ಸಲ ಬರ್ತೈತೆ ಸರ್.
ನೀರ್ ಬರೋದಿಲ್ಲ.
ದಿವ್ಸಕ್ಕೊಮ್ಮೆ ಬರ್ತಾವ ನೀರು.
ಕಸ ಎತ್ತಾರ?
ಈಗ ಎಲ್ಲೇ ಒಂದ್ ತಿಂಗಳದಾಗ ಒಮ್ಮೆ ತೆಗಿಯಂಗಿಲ್ಲ ಕಸ.
ಇಲ್ಲ ರೀ, ಬಂದೇ ಇಲ್ಲ ರೀ.
ಎಲ್ಲಿಂದ ಕಸ ತೆಗಿತಾರ ಅವರು?
ಚರಂಡಿ ಕ್ಲೀನೆಸ್ ಆಗಿದೆ
ಇಲ್ಲ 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 ಇಲ್ಲ, ಏನಿಲ್ಲ.
ಇಲ್ಲ ನೋಡ್ರಿ, ಇಲ್ಲಿ ನೀವು ನೋಡ್ರಿ, ಚರಂಡಿ ಕಸ ನೋಡ್ರಿ ಇಲ್ಲಿ ಹೆಂಗ್ ತುಂಬಿತ್ತಿದೆ.
ನೋಡ್ರಿ ಇಲ್ಲೇ ಐತ್ ನೋಡ್ರಿ ಇಲ್ಲೇ. ಆ ತೋರಿ, ಅದು ಪೂರ ಅದು ತೋರ್ಸ್ರಿ, ಪೂರ ಕಸ ಇದ್ರದ.
ನಾವು ನಾವು ಇಲ್ಲಿ ನಿಂತಿದ್ಕ ಹೋಳ ಮಾಡಿದ್ರೆ ಆ ನೀರ್ ಹೋಗ್ತೈತಿ, ಇಲ್ಲಿದ್ರಲ್ಲೇ ಸಿಕ್ಕಂತದ ಅದು.
ತಗೊಳ್ಳಿ ಸರ್ ಲೈನ್.
ಪೂರ ಕಸ ನೋಡ್ರಿ, ಅದು ಪೂರ ಕಸ ಒಳಗೆ ಪುರಸಭೆ ಒಬ್ರು ಯಾರು ಬ- ಬಂದಿಲ್ಲ.
ನೋಡ್ರಿ ಇಲ್ಲಿ ಅದ ತಕರಿ ಅದ ಚರಂಡಿ ಒಳಗಿದ್ದಿದ್ದು. ಈಗ ಮೊನ್ನೆ ಹೋಗಿ ಅರ್ಜಿ ಕೊಟ್ಟು ಬಂದವು, ಯಾರು ಬಂದಿಲ್ಲ ಇನ್ನೂವರೆಗೆ. ಎಂಟು ದಿವಸ ಆತು ಅರ್ಜಿ ಕೊಟ್ಟು. ನೋಡ್ರಿ, ಆ ಕರೆಂಟ್ ಇದಕ್ಕೆ ಲೈನ್ ಇನ್ನೂವರೆಗೆ ಅದು ತೆಗಿಯಾಕ್ತಾ ಇರಲಿಲ್ಲ ಅವ್ರು.
ಲೈಟ್ ಸುದ್ದಿ ಹಾಕೋದು.
ಮೂರ್ ಸರಿ ಹೋಗಿ ಹೇಳಿ ಬಂದೆವು ಕೆ ಬಿಗೆ. ಇಲ್ಲಿ ಚರ್ ಚರ ಅಂತೆ ಪದೇ ಪದೇ ಕರೆಂಟ್ ಹೋಗ್ತೈತಿ, ಕೇಳೋರಿಲ್ಲ ಇಲ್ಲಿ ಬರೀ.
ನೋಡಿ ವೀಕ್ಷಕರೇ, ಇಲ್ಲಿ ಮನುಷ್ಯರಂತೂ ವಾಸ ಮಾಡೋದಕ್ಕಂತೂ ಇಲ್ಲ.
ಹದಿಮೂರು ವರ್ಷ ಹುಡುಗ ತೀರ್ಕೊಂಡಾರ. ಹೊರಗೆ ಬೆಳಗಲ್ಲ.
ಆ ಮನುಷ್ಯರಂತೂ ವಾಸ ಮಾಡೋದು ಅಂತ ನೀಟ್ನೆಸ್ ಇಲ್ಲ. ಯಾವ ಕಾಲದಲ್ಲಿ ಇದ್ದೀರಿ ನಮ್ಗೆ ಗೊತ್ತಾಗ್ತಾ ಇಲ್ಲ. ರಾಜಕಾರಣಿಗಳು ವಿಧಾನಸೌಧದಲ್ಲಿ ಅವ್ರೊಂದ್ಸತಿ ಬ ಏನೋ ಗೆದ್ದು ಬಂದಾಗ ಆ ಮನೆಗಳಿಗೆ ಮಾಡ್ಕೊಳ್ಳುವ ಶೃಂಗಾರಗಳಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವ ನಮ್ಮ ರಾಜಕಾರಣ ಯಾವ ತರಕ್ಕೆ ಹೊರಟೋಗಿದೆ. ಇಲ್ಲಿ ಜನ ವಾಸ ಮಾಡೋದಕ್ಕೆ, ಪ್ರಾಣಿಗಳು ಕೂಡ ವಾಸ ಮಾಡೋದಕ್ಕೆ ಆಗೋದಿಲ್ಲ. ಅಂತ ಜಾಗದಲ್ಲಿ ಮನುಷ್ಯರನ್ನ ವಾಸ ಮಾಡಿಸ್ಕೊಂಡು ಇಲ್ಲಿ ಇರುವ ಯಾವ್ದಪ್ಪ ಇದು ಊರದು? ಬಂಕಾಪುರ ಅನ್ನೋ ಊರಲ್ಲಿ ಪುರಸಭೆ ಅಪ್ಪ ಇದು. ಪುರಸಭೆ ವ್ಯಾಪ್ತಿಗೆ ಬರುವ ಇಲ್ಲಿ ಈ ಮಟ್ಟಕ್ಕೆ ಗಲೀಜು ಈ ತರ ಇದ್ರೆ ಜನ ಯಾವ ತರ ವಾಸ ಇರುತ್ತೆ? ಇನ್ನೇನ್ ಡೆಂಗಿ ಬರ್ತೀರ, ಇನ್ನೇನ್ ಬರುತ್ತೆ? ಒಂದು ಸೆಕೆಂಡ್ ಬಂದು ವೀಕ್ಷಕರೇ, ಇದೊಂದು ನೆಗುಬಾಟ್ಲು ನಾನು ನಿನ್ನೆಯಿಂದ ಗಮನಿಸ್ತಾ ಇದ್ದೀನಿ. ಒಂದ್ ನಿಮಿಷ, ಮೂರ್ನಾಲ್ಕು ದಿವಸದಿಂದ ಗಮನಿಸ್ತಾ ಇದ್ದೀನಿ. ಚರಂಡಿ ಎಲ್ಲಿರುತ್ತೆ ಅಂದ್ರೆ ಆ ಸೈಡ್ ಈ ಸೈಡ್ ಇದೆ, ಏನೋ ಅದೃಷ್ಟ ಇಲ್ಲಿದೆ. ಬೇರೆ ಊರುಗಳಲ್ಲಿ ನಾನು ವೆಂಕಟೇಶ್ ಎಲ್ಲ ಹೋದಾಗ ರೋಡ್ ಮಧ್ಯಭಾಗದಲ್ಲಿ ಚರಂಡಿ ನೀರು ಅಂದ್ರೆ ಬಾತ್ರೂಮ್ ನೀರು ವಿತ್ ಮನೆಯ ಏನು ಬಳಸಿರುವ ನೀರು ರೋಡ್ ಮಧ್ಯದಲ್ಲಿ ಕಾಲುವೆ ಮಾಡಿದ್ದಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಇವ್ರಿಗೆ ತಲೆ ಇದೆ? ಅಧಿಕಾರಿಗಳು ಅಂತ ಏನಕ್ಕೆ ಇವ್ರು ಕುತ್ಕೊಂಡಿದ್ದಾರೆ? ಏನಕ್ಕೆ ಇವ್ರಿಗೊಂದು ಪುರಸಭೆ ಮತ್ತು ಪಂಚಾಯತಿಗಳು, ಪಟ್ಟಣ ಪಂಚಾಯತಿಗಳು ಮತ್ತು ಇದಕ್ಕೊಂದು ಇ ಒ, ಒಂದು ಸಿ ಒ, ಒಂದು ಎ ಸಿ, ಒಂದು ಡಿ ಸಿ. ಇದು ಪುರಸಭೆಗೆ ಹೋದ್ರೆ ಒಂದು ಚೀಫ್ ಆಫೀಸರ್, ಒಂದು ಪಿ ಡಿ ಪ್ರಾಜೆಕ್ಟ್ ಡೈರೆಕ್ಟರ್, ಅದ್ರ ಮೇಲೆ ಡಿ ಸಿ, ಅದ್ರ ಮೇಲೆ ಪುರಸಭೆ ಅಧಿಕಾರಿ, I S ಅಧಿಕಾರಿ, ಇಷ್ಟೆಲ್ಲ ಇದೆ.
ಗಟಾರ ಭಾಗದಾಗಿದ ಅದು ತಕ್ಕಿರೋದು
ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಸಂಬಳಗಳು, ಆರಾಮಾಗಿ ಕೋಟ್ಯಾಂತರ ರೂಪಾಯಿ ಸಂಬಳಗಳು ತಗೊಂಡು ಗಿಂಬ್ಳಾಗ್ಲು ಬಡ್ಕೊಂಡು ಇಲ್ಲಿರುವ ಸ್ಥಳೀಯರು ಯಾರು ಫೋನ್ ಮಾಡಿದ್ರು ಇಲ್ಲಿರುವ ಪುರಸಭೆ ಅಧಿಕಾರಿ ಹೆಸರು, ಅವ್ರ ಹೆಸರೇನಪ್ಪ?
ಎಲ್ಲ ಇದ್ದಿದ್ದು ಕಚರ ಅಲ್ಲಿ
ಶಿವಪ್ಪ.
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 ಭಗವಂತ ನಿಮ್ಮ ಪಾದಗಳನ್ನ ಜೆರಾಕ್ಸ್ ಮಾಡಿ ನಿಮ್ಮ ಪುರಸಭೆ ಕಚೇರಿಗೆ ಅಂಟಿಸ್ಬಿಡಿ. ಯಾಕಂದ್ರೆ ನಿಮ್ಮ ಫೋನ್ ನಾನೇ ಬೆಳಗ್ಗೆಯಿಂದ ಇಪ್ಪತ್ತು ಬಾರಿಯಿಂದ ಮೂವತ್ತು ಬಾರಿ ಮಾಡಿದ್ದೇನೆ, ಎತ್ತಿಲ್ಲ.
ಒಂದು ಹುಡುಗ ತೀರ್ಕೊಂಡನ್ರಿ, ಹನ್ನೆರಡು ವರ್ಷದ ಒಂದು ಹುಡುಗ ಇಲ್ಲಿ
ಒಂದ್ ಹುಡುಗ ತೀರ್ಕೊಂಡ್ರಿ ಮೊನ್ನೆ ನಾಲ್ಕೈದು ದಿನ.
ನೋಡಿ, ಒಂದು ಹುಡುಗನೂ ತೀರೋಗಿದಾರಂತೆ, ಅವರೇ ಹೇಳಿ.
ಡೌಗೆ
ಡೆಂಗು ಡೆಂಗು ಜ್ವರ ಬಂದು ಒಂದ್ ಹುಡುಗ ತೀರ್ಕೊಂಡೈತ್ರಿ ಇಲ್ಲಿ. ನಾಲ್ಕೈದು ದಿನ ಆಯ್ತ್ರಿ ಬಂದು,
ಕ್ರಿಮಿನಾಶಕ ಸಿಂಪಡಣೆ ಮಾಡೋದೈತಿಲ್ರಿ.
ಒಬ್ಬರು ಬಂದಿಲ್ಲ ಸರ್.
ಯಾರು ಬಂದಿಲ್ಲ ಇಲ್ಲಿ.
ಒಮ್ಮೆ ಮಾಡಿದಾರ ನೋಡ್ರಿ, ಒಮ್ಮೆ ಗಾಡಿ ತಗೊಂಬಂದ್ ಹೋಗ್ಯಾರ ಅವ್ರು.
ಇಲ್ಲಿ ನೋಡ್ರಿ, ರೋಡ್ ಮೇಲೆ ಹಿಂಗೆ ಹುಲ್ಲು ಹಾಕಿ ಕಸ ಹಾಕತ್ತೀನಿ ಇಲ್ಲಿ ಹುಲ್ಲು ನೋಡ್ರಿ, ನೋಡ್ದ.
ಅದನ್ನ ತೋರ್ಸ್ರಿ, ಪೂರ ತೋರ್ಸ್ರಿ ಅವ್ರಿಗೆ.
ಈ ದಿವಸದಾಗ ಕ್ರಿಮಿನಾಶಕ ಸಿಂಪರಣೆ ಮಾಡ್ಬೇಕಿಲ್ರಿ ಅವ್ರು?
ಹಾಗಾಗಿ ಹಾಗಾಗಿ ನೋಡಿ, ಅಲ್ಲಿ ಬಡಾಯಿ ಕೊಚ್ಕೊಳೋದು ಬೇಕಾಗಿಲ್ಲ.
ಒಮ್ಮೆ ಬಂದು ಹೋಗೈತೆ ನೋಡ್ರಿ ಇಲ್ಲಿ ಗಾಡಿ, ಮತ್ತೆ ಈಗ ಬಂದಿಲ್ಲ ನೋಡ್ರಿ.
ವಿಧಾನಸೌಧದಲ್ಲಿ ಇಲ್ಲಿ ಮಾಜಿ ಮುಖ್ಯಮಂತ್ರಿ ಕ್ಷೇತ್ರ, ಹಾಗಾಗಿ ಇಲ್ಲಿ ಡೆಂಗು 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 ಅಂತ ಅಲ್ಲಿ ಕೋಟ್ಯಾಂತರ ರೂಪಾಯಿ ಕಾಫಿ ಟೀಗಳಿಗೆ ನೀವು ತಿಂದು ಬಿಸ್ಕೆಟ್ಗಳಿಗೆ ವೇಸ್ಟ್ ಮಾಡ್ತಾ ಇದ್ದೀರಾ. ಇಲ್ಲಿ ನೋಡಿ, ಯಾವುದೇ ರೀತಿ ಸ್ವಚ್ಛತೆ ಇಲ್ಲ. ಇನ್ನು ಡೆಂಗು ಬರ್ತೀರ, ಇನ್ನೇನ್ ಬರುತ್ತೆ? ಹಾಗಾಗಿ ರಾಜಕಾರಣಿಗಳು ಕೂತಿರೋ ಚೇರಲ್ಲೇ ನೀವು ರಾಜ್ಯಭಾರ ಮಾಡ್ತೀನಿ ಅಂದ್ರೆ ನೋಡಿ, ಇದೇ ರಾಜ್ಯಭಾರ. ಏನ್ ಹೇಳ್ತಾರಲ್ಲ, ರಾಮ ರಾಜ್ಯ ಮಾಡ್ತೀರಿ, ರಾಮ ರಾಜ್ಯ ಅಲ್ಲ, ನೀವು ಏನು ಡೆಂಗು ರಾಜ್ಯ ಮಾಡಿದ್ದೀರಾ ಅನ್ನೋದಕ್ಕೆ ಹೆಸರುವಾಸಿ. ನೋಡಿ, ಎಲ್ಲಿ ಫ್ಯಾಮಿಲಿಗಳು ಹೆಂಗ್ ಬದುಕಬೇಕು, ಏನಾಗ್ಬೇಕು ಅಂತ ಸಾರ್ವಜನಿಕರೇ ನೀವೇ ಎಚ್ಚೆತ್ಕೊಬೇಕು. ನೀವು ಸಾರ್ವಜನಿಕರು ಏನಿದ್ದೀರೋ ಇಂಥ ಯಾರೋ ಮಾಜಿ ಮುಖ್ಯಮಂತ್ರಿಗಳನ್ನ ಧಿಕ್ಕರಿಸಿ ಇವ್ರಿಗೆ ವೋಟ್ ಮಾಡೋದ್ರಿಂದನೇ ಅವರು ಬೆಳೆಯೋದಲ್ವಾ? ನಿಮ್ಮ ವೋಟಿಂದಾನೇ ಅಲ್ಲಿ ಹೋಗಿ ರಾಜಭಾರ ಮಾಡೋದು. ಇಂಥವ್ರನ್ನ ಧಿಕ್ಕರಿಸಿ ಅದಕ್ಕೆ ನಮ್ಮ ಪ್ಯಾದ ಏನ್ ನಮ್ಮ ಕೆ ಆರ್ ಎಸ್ ಪಕ್ಷ ಇರ್ಬೋದು, ಇಂಥ ಏನ್ ನಿಮಗೋಸ್ಕರ ದುಡಿಯುವಂತ ಪಕ್ಷಗಳಿಗೆ ನೀವು ವೋಟ್ ಮಾಡಿ ಗೆಲ್ಲಿಸಿದಾಗ ಮುಂದಿನ ದಿನಗಳಲ್ಲಿ ಈ ವ್ಯವಸ್ಥೆ ಇರೋದಿಲ್ಲ. ಇದೊಂದು ಒಂದು ವ್ಯವಸ್ಥೆಗೆ ಯಾವ ತರ ಬೇಕು, ಮನುಷ್ಯರು ವಾಸ ಮಾಡೋದಕ್ಕೆ ಯಾವ ತರ ವ್ಯವಸ್ಥೆ ಬೇಕು ಅನ್ನೋದನ್ನ ಮಾಡ್ಕೊಡೋದ್ರಲ್ಲಿ ನಾವು ಯಾವತ್ತು ಮುಂದಿರ್ತೀರಿ. ನಿನ್ನೆಯಿಂದಲ್ಲ, ನೀವು ಇಲ್ಲಿ ಹದಿನೈದು ದಿವಸದಿಂದ ನೋಡ್ತಾ ಇದ್ದೀರಾ. ಯಾವ ವಿಲೇಜ್ಗಳಲ್ಲಿ ಏನೇನು ತೊಂದರೆ ಆದ್ರೂ ಅಲ್ಲಿರುವ ಅಧಿಕಾರಿಗಳನ್ನ ಕರೆಸಿ, ಎ ಸಿ ಮತ್ತು ಇ ಇ ಒ ಮತ್ತು ಪಂಚಾಯತಿ ಪಿ ಡಿ ಒ ಆಗಿರ್ಬೋದು ಮತ್ತು ಪುರಸಭೆ ಅಧಿಕಾರಿಗಳು ಕರೆಸಿ ನಿಮ್ಗೆ ಏನೇನ್ ಬೇಕು ಮೂಲಭೂತ ಸೌಕರ್ಯಗಳನ್ನ ಅವ್ರಿಗೆ ಮಾಡೋದಕ್ಕೆ ತಾಕೀತು ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ಬೋದು. ಈಗ ಇಲ್ಲಿ ನಿಮ್ಗೆ ಅದೃಷ್ಟ ಏನಂದ್ರೆ ನಮ್ಮ ರಾಜ್ಯಾಧ್ಯಕ್ಷ ಆಗಿರುವಂತ ರವಿ ಕೃಷ್ಣಾರೆಡ್ಡಿ ಅವರು ಈಗ ಬೈ ಎಲೆಕ್ಷನ್ಗೆ ಅವರೇ ನಿಲ್ತಾ ಇದ್ದಾರೆ. ಹಾಗಾಗಿ ಅವರ ಜೊತೆಯಲ್ಲಿ ನೀವು ಕೈ ಜೋಡಿಸಿ ಕೆಲಸ ಮಾಡಿ. ಇಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷ ಏನಂದ್ರೆ ನಾವು ಬಂದು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳಲ್ಲ, ನೀವು ನಮ್ಮ ರೀತಿ ಎದ್ದೇಳಿ ಕೆಲಸ ಮಾಡಿ. ನಮ್ಮ ಕೆ ಆರ್ ಎಸ್ ಅಲ್ಲಿ ಅದೇ ನಿಮ್ಗೆ ಕಳ್ಸಿಕೊಡೋದು. ನಾನೇ ನಿಮ್ಗೆ ಬಂದು ಮಾಡ್ಕೊಡ್ತೀನಿ ಅಂತ ಅದ್ರ ರಾಜಕೀಯನ ಹಾಕೊಂಡು ಹೋಗ್ತದೆ, ನಮಗೆ ಬೆಲೆನೇ ಇರೋದಿಲ್ಲ. ಹಾಗಾಗಿ ನೀವೆಲ್ಲ ಎಚ್ಚೆತ್ಕೊಂಡು ಇದನ್ನ ಪ್ರಶ್ನಿಸ್ಬೇಕು, ಅಧಿಕಾರಿಗಳನ್ನ ಪ್ರಶ್ನೆ ಪ್ರಶ್ನಿಸ್ಬೇಕು. ಅವ್ರಿಗೆ ಚಾಟಿ ಬೀಜದಲ್ಲಿ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಉದಾಹರಣೆ ನೀವೇ ಆಗ್ಬೇಕು ಸಾರ್ವಜನಿಕರು, ನಾವಲ್ಲ. ಹಾಗಾಗಿ ನಾವು ನಿಮ್ಮ ಜೊತೆಯಲ್ಲಿರ್ತೀರಿ, ಯಾವತ್ತಿಗೂ ನಿಮ್ಮ ಜೊತೆಯಲ್ಲಿ ನಾವೆಷ್ಟು ಇದ್ರೋ ನೀವು ಅಷ್ಟೇ. ಹಾಗಾಗಿ ನೀವು ನಮ್ಮ ಜೊತೆಯಲ್ಲಿ ಕೆ ಆರ್ ಎಸ್ ಜೊತೆಯಲ್ಲಿ ಸೇರಿ ಇದನ್ನ ಒಂದು ದಾರಿಗೆ ತರೋಣ. ಮುಂದಿನ ದಿನಗಳಲ್ಲಿ ಇದೇನಿದೆಯೋ ನಾವು ಪುರಸಭೆ ಅಧಿಕಾರಿಗಳನ್ನ ತೋರಿಸಿದೆ, ಸಾಕು ಕಾಣಿಸಿದೆ. ಹಾಗಾಗಿ ಪುರಸಭೆ ಅಧಿಕಾರಿಗಳನ್ನ ಮೀಟ್ ಮಾಡಿ ಮೀಟ್ ಮಾಡೋಣ. ಆ, ಇದು ಏನು ಅನ್ನೋದನ್ನ ನೋಡೋಣ ವೀಕ್ಷಕರೇ. ನೋಡಿ, ನಿಮ್ಮ ಬಂಕಾಪುರ ಈ ಅಸಹ್ಯವಾಗಿದೆ ಅಂದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ನಿಮ್ಗೊತ್ತು. ಆ ಒಂದು ಎಕ್ಸ್ಟ್ರಾ ಪ್ರಶ್ನೆ ಆಗಿ ಕೂತಿದೆ. ಹಾಗಾಗಿ ನೋಡಿ, ಇದು ರೋಡ್ ಅಲ್ಲ, ಒಂದು ಹೊಲ ಅಂತ ಹೇಳ್ಬೋದು. ಇಲ್ಲ ಹೊಲ ಮಾಡ್ದಿರ ಬಿಟ್ರೆ, ಬೀಡ್ ಬಿಟ್ರೆ ಏನಾಗುತ್ತೋ ಆ ತರ ಒಂದು ರೋಡಲ್ಲಿ ಕಾಂಗ್ರೆಸ್ ಗಿಡ ಆಗಿರ್ಬೋದು, ಹುಲ್ಲಾಗಿರ್ಬೋದು, ಎಲ್ಲ ಬೆಳೆದಿದೆ. ಓಡಾಡೋದಕ್ಕೆ ರಸ್ತೆಯೇ ಇಲ್ಲ.
ನೋಡಿದ ಮೇಲೆ ಗೊತ್ತಾಕೈತಿ ನೋಡ್ರಿ ಅವ್ರಿಗೆ.
ನಮ್ಮ ಕೆಸರಲ್ಲಿ ಸಂಸಾರಗಳು ಇವರು ಇವರು ಜೀವನ ನಡೆಸ್ತಾ ಇದ್ದಾರೆ ಅಂದ್ರೆ ಯಾವ ಮಟ್ಟಕ್ಕೆ ನಮ್ದಾಗಿದೆ ಅನ್ನೋದಕ್ಕೆ ದಯವಿಟ್ಟು ನೀವೇ ಸಾರ್ವಜನಿಕರೇ ನೀವೇ ಎಚ್ಚೆತ್ಕೊಳ್ಳಿ.
ಇಲ್ಲಿ ಬರ್ತಾರೋ ಇಲ್ಲ.
ಇಷ್ಟು ದಿನ ರಾಜಕಾರಣ ಏನಾಗಿದೆ, ಭ್ರಷ್ಟಾಚಾರದಿಂದ ಮುಕ್ತವಾಗಿದೆ ಅನ್ನೋದಕ್ಕೆ ಯಾವುದೇ ಪುರಾವೆ ಇಲ್ಲ. ಭ್ರಷ್ಟಾಚಾರ ಅತಿಯಾಗಿದೆ ಅನ್ನೋದಕ್ಕೆ ರಾಜಾರೋಷವಾಗಿ ಹೇಳ್ಬೋದು. ಹಾಗಾಗಿ ನೀವು ಎಚ್ಚೆತ್ಕೊಂಡು ನಮ್ಮ ಕೆ ಆರ್ ಎಸ್ ಪಾರ್ಟಿಗೆ ಹೆಚ್ಚೆಚ್ಚಾಗಿ ಬಲ ಕೊಟ್ಟಲ್ಲಿ ನೀವೇ ನಿಮ್ಮ ಕೆಲಸ ಮಾಡ್ಕೊಳೋದಕ್ಕೆ ಆಗೋದಕ್ಕೆ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ನಿಮ್ಗೆ ನಾನು ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದು ಒಂದು ತಗೊಂಡ್ಬಿಟ್ರಿ ಹಂಗ.
ಹಾಗಾಗಿ ಪ್ರತಿಯೊಬ್ರು ಇದನ್ನ ಪ್ರಶ್ನಿಸಬೇಕು. ಅಧಿಕಾರಿಗಳಿಗೆ ದಪ್ಪ ಚರ್ಮ ಅಧಿಕಾರಿಗಳಾಗೋಗಿದ್ದಾರೆ, ನಮ್ಮನ್ನ ಕೇಳೋರು ಯಾರು ಇಲ್ಲ ಅಂತ ಅವ್ರಿಗೆ ತಿಳಿಸ್ಕೊಡೋದಕ್ಕೆ ಮುಂದಿನ ದಿನಗಳಲ್ಲಿ ಇದನ್ನ ಸರಿ ಮಾಡ್ಬೇಕು, ನೀವೇ ಸರಿ ಮಾಡ್ಕೊಬೇಕು. ನಾವು ನಿಮ್ಮ ಹಿಂದೆ ಕೆ ಆರ್ ಎಸ್ ತಂಡ ಯಾವತ್ತಿಗೂ ಇರುತ್ತೆ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಿಮ್ಮ ಅದೃಷ್ಟ ನಮ್ಮ ರಾಜ್ಯಾಧ್ಯಕ್ಷ ಆಗಿರುವಂತ ಬೈ ಎಲೆಕ್ಷನ್ಗೆ ಬಂದಿದ್ದಾರೆ. ನೀವು ಗೆಲ್ಸ್ಕೊಂಡಲ್ಲಿ ನಿಮ್ಮ ತಾಲೂಕೇನಿದೆಯೋ ಚೇಂಜಸ್ ಯಾಕೆ ಆಗೋದಿಲ್ಲ ಅನ್ನೋದಕ್ಕೆ ಮಾಡಿ ತೋರಿಸ್ತೀರಿ ಅನ್ನೋದಕ್ಕೆ ಉದಾಹರಣೆ ನಾವೀಗ ಬಂದಿದ್ದೀರಿ. ನಮ್ಮನ್ನ ಒಂದು ಸಾರಿ ಬೆಂಬಲಿಸಿ, ನಿಮ್ಗೆ ಗೊತ್ತಾಗುತ್ತೆ ಅಧಿಕಾರ ಇಲ್ಲದೆ ನಾವೆಷ್ಟು ಕೆಲಸ ಮಾಡ್ತಾ ಇದ್ದೀರಿ ನಿಮ್ಗೋಸ್ಕರ. ಅಂದ್ರೆ ನಿಮ್ಮ ನೀವು ಎಚ್ಚೆತ್ಕೊಬೇಕು, ನೀವು ನಿಮ್ಮ ಕೆಲಸಗಳನ್ನ ನೀವೇ ಮಾಡ್ಕೊಳ್ಳೋದಕ್ಕೆ ನಿಮ್ಮನ್ನ ಎಬ್ಬಿಸ್ತಾ ಇರೋದು, ನಿಮ್ಮ ಕೈಯಲ್ಲಿ ನೀವೇ ಮಾಡ್ಕೊಬೇಕು ಅನ್ನೋದೇ ನಮ್ಮ ಕೆ ಆರ್ ಎಸ್ ಅಲ್ಲಿ ಕಲ್ಸ್ಕೊಡೋದು. ಹಾಗಾಗಿ ನೀವೆಲ್ಲ ಸೇರಿ ಇದಕ್ಕೆ ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇಲ್ಲಿ ನೋಡ್ರಿ,
ಇದು ತಗೊಬಿಡ್ರಿ, ಇದು ಇದು ಪೂರ ತಗೊಳ್ರಿ.
ಇದು ನೋಡ್ರಿ, ಇದು ನೋಡ್ರಿ,
ಸೊಳ್ಳೆ ಬರಲ್ಲ ಹಿಂಗಾದ್ರೆ ಡೆಂಗು ಬರಲ್ಲ, ಎಲ್ಲ ಬರ್ತಾವ.
ಇದು ಮನೆ ಬಿದ್ದಿದ್ರಿ ಇದು.
ಹಾಂ.
ಹಾ.
ಕೊಡೋದಕ್ಕೆ.